ಚಾರ್ವಿಕ್, ನಾವು ತಲಕಟ್ಟು ಮತ್ತು ಇಳೆ ಅವುಗಳನ್ನು ಅಭ್ಯಾಸ ಮಾಡ್ದೋ.
ಹ್ಞೂ. ಹ್ಞೂ.
ಈಗ ಗುಡ್ಸು, ಈಯಿಂದ ಶುರುವಾಗ್ತಕ್ಕಂಥ ಗುಡ್ಸು, ಅದರ ಕೆಲವು ಗುಡಿಸಿನ ಪದಗಳನ್ನು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ, ಅವುಗಳನ್ನು ಬಿಡಿಸಿ ಹೇಳಪ್ಪ.
ಹ್ಞೂ. ಹ್ಞೂ. ಕಕ್ಕಿಲ ಕ ಗಗಮುಗು ನಗರ್ಸುನಿ ತ ಕಾಗುಣಿತ ಈ ಗುಡ್ಸು ಕಗುಡ್ಸು ಕಿ ಒಗಡ್ಸು ವಿ ಕಿವಿ ಬಗುಡ್ಸು ಬಿ ಸಗುಡ್ಸು ಸಿ ಬಿಸಿ ಬಗುಡ್ಸು ಬಿ ಡಗುಡ್ಸು ಲಿ ಬಿಳಿ ಗಗುಡ್ಸು ಗಿ ರಗುಡ್ಸು ರಿ ಗಿರಿ ಗಗುಡ್ಸು ಗಿ ನಗುಡ್ಸು ನಿ ಗಿಣಿ ಸಗುಡ್ಸು ಸಿ ಹಗುಡ್ಸು ಹಿ ಸಿಹಿ ಕಗುಡ್ಸು ಕಿ ಡಗುಡ್ಸು ಡಿ ಕಿಡಿ ಬಗುಡ್ಸು ಬಿ ಗಗುಡ್ಸು ಬಿ ಬಿ ಬಿಗಿ ಬಗುಡ್ಸು ಬಿ ಡಗುಡ್ಸು ಡಿ ಬಿಡಿ ಮಗುಡ್ಸು ಮಿ ಡಗುಡ್ಸು ಡಿ ಮಿಡಿ ಟಗುಡ್ಸು ಟಿ ಡಗುಡ್ಸು the ಮಿದಿ ಸಗುಡ್ಸು ಸಿ ರಗುಡ್ಸು ರಿ ಸಿರಿ ಕೆ ಎಂ ಚಕಿಲ ಚ ಒಗಡ್ಸು ಕರ್ತವಿ ಕ K M Charvik.
Very good, ತುಂಬ ಚೆನ್ನಾಗಿ ಹೇಳಿದೆ ಕಣಪ್ಪ. ಅವು ಗುಡಿಸಿನ ಪದಗಳನ್ನು ಭಾಳ ನೀಟಾಗಿ ಹೇಳಿದೀಯ, ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೇಳಿದೀಯ. ಅದಕ್ಕೆ ನಾನು ನಿನಗೆ ತ್ರಿಬಲ್ thanks ಕೊಡಬೇಕು. Thanks, thanks, thanks.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಹ್ಞೂ. ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.